ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ಬೈಕ್ ಸಾಹಸ ಯಾತ್ರೆ ಆರಂಭ ಆಗ್ತಾ ಇದೆ. ಈ ಬಾರಿ ನಾನು ಕರ್ನಾಟಕದಿಂದ ಹೊರಟು ಆಂಧ್ರ, ತೆಲಂಗಾಣ, ಛತ್ತೀಸ್ಗಢ, ಒರಿಸ್ಸಾ ಮತ್ತು ವೆಸ್ಟ್ ಬೆಂಗಾಲ್ನ ಮುಟ್ಟಿ ವಾಪಸ್ ಬರ್ತೀನಿ. ಈ ಪ್ರವಾಸದಲ್ಲಿ ನನಗೆ ಕಳೆದ ಮೂರು ಪ್ರವಾಸಗಳಲ್ಲಿ ಇದ್ದಂಥ ಒಂದು ಆರ್ಥಿಕವಾದಂಥ ಒಂದು ಸ್ಟೆಬಿಲಿಟಿ ಈ ಸತಿ ಇಲ್ಲ. ಯಾಕೆಂದರೆ ಸಾಕಷ್ಟು ಹಣಕಾಸಲ್ಲಿ ತೊಂದರೆಯಲ್ಲಿದ್ದೀನಿ. ಈ ಒಂದು ಯಾತ್ರೆನ ನಾನು ಕಂಪ್ಲೀಟ್ ಮಾಡ್ತೀನಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ನನ್ನಲ್ಲಿ ಕೊರತೆ ಇದೆ. ಅದಕ್ಕೆ ಕಾರಣ ಏನು ಅಂತಂದರೆ ಸಾಕಷ್ಟು ಹಣಕಾಸು ತೊಂದರೆಯಲ್ಲಿದ್ದೀನಿ. ನನಗೆ ಸಹಾಯ ಮಾಡುವಂಥವ್ರು ಈ ನನ್ನ ಫೋನ್ಪೇ ಗೂಗಲ್ ಪ ಗೂಗಲ್ ಪೇ ನಂಬರ್ಗೆ ಒಂದು ಅಮೌಂಟ್ ಕಳಿಸ್ಬೋದು. ಫೋನ್ಪೇ ಕ್ಯೂ ಆರ್ ಕೋಡ್ ಕೂಡ ಹಾಕಿರ್ತೀನಿ. ದಯಮಾಡಿ ಈ ಒಂದು ಯಾತ್ರೆಗೆ ನೀವು ಸಹಾಯ ಮಾಡಿ. ಈ ಒಂದು ಯಾತ್ರೆಗೆ ಸಹಾಯ ಮಾಡೋದ್ರಿಂದ ನಾನು ಬರೆಯುವಂಥ ಪುಸ್ತಕದಲ್ಲಿ ಸಹಾಯ ಮಾಡಿದವರ ಎಲ್ಲರ ಹೆಸರುಗಳನ್ನ ನಮೂದಿಸ್ ನಮೂದಿಸ್ತೀನಿ. ಪುಸ್ತಕ ಕೂಡ ಮಳವಳ್ಳಿಯಲ್ಲೇ ಒಂದು ಲೋಕಾರ್ಪಣೆ ಆಗುತ್ತೆ. ಕರ್ನಾಟಕದ ಒಬ್ಬ ಮುಕ್ ಬಹುಮುಖ್ಯವಾದಂಥ ಒಬ್ಬರು ಸೆಲೆಬ್ರಿಟಿ ಬಂದು ಪುಸ್ತಕನ ಲೋಕಾರ್ಪಣೆ ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಜೊತೆಲಿ ನೀವು ಇರ್ತೀರಿ. ಒಬ್ಬ ಲೇಖಕ ಸತ್ರು ಕೂಡ ಆತ ಬರೆದಂಥ ಕೃತಿ ಸಾಯಲ್ಲ. ಯಾಕೆಂದರೆ ರಾಜ್ಯದ ಯಾವುದೋ ಒಂದು ಲೈಬ್ರರಿಯ ಕಪಾಟಿನಲ್ಲಿ ಉಳ್ಕೊಳ್ಳುತ್ತೆ, ಮತ್ತು ಓದುಗನ ಒಂದು ಮನೆಯಲ್ಲೂ ಕೂಡ ಉಳ್ಕೊಳ್ಳುತ್ತೆ. ಆ ಮೂಲಕ ನಾವು ಕಾಲ ಕಾಲಗರ್ಭದಲ್ಲಿ ಕಲ್ತೋದ್ರೂ ಕೂಡ ಪುಸ್ತಕ ಒಂದು ಐವತ್ತರಿಂದ ನೂರು ವರ್ಷಗಳಾದರೂ ಬದುಕಿರುತ್ತೆ. ಧನ್ಯವಾದ ಸ್ನೇಹಿತರೆ. ನನ್ನ ಮುಂದಿನ ಪ್ರಯಾಣದ ಅಪ್ಡೇಟ್ಗಳನ್ನ ನಿಮ್ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ಕೊಡ್ತಾ ಇರ್ತೀನಿ. ಮರಿಬೇಡಿ, ಈ ಒಂದು ಪ್ರವಾಸಕ್ಕೆ ನಿಮ್ಮ ಸಹಾಯ ಇಲ್ಲದೇ ನಾನು ಈ ಸಾಹಸ ಯಾತ್ರನ ಸಂಪೂರ್ಣಗೊಳಿಸಲಾರೆ. ಧನ್ಯವಾದ ಸ್ನೇಹಿತರೆ.